Hi hello friend, welcome to my YouTube channel. ಎಲ್ಲ ಹೇಗಿದ್ದೀರ? ಎಲ್ಲ ಚೆನ್ನಾಗಿದ್ದೀರ ಅಂತ ಭಾವಿಸ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿದ್ರೆ. ಇವತ್ತು ಗುರುವಾರ ಸ್ನೇಹಿತರೆ, ಮಳೆ ಬರ್ತಾಯಿದೆ, ಸಣ್ಣ ಸಣ್ಣ ಹನಿ ಆಗ್ತಾಯಿದೆ. ಆದರೆ ನಮ್ಮ ರಾಘಪ್ಪನ ಸನ್ನಿಧಾನಕ್ಕೆ ಎಷ್ಟು ಜನ ಬಂದಿದ್ದಾರೆ ನೋಡಿ. ಗುರುವಾರ ಅಂದರೆ ಸಾಕು ನಮ್ಮ ರಾಘವೇಂದ್ರ ಸ್ವಾಮಿಗೆ ಜನವೋ ಜನ ಸ್ನೇಹಿತರೆ. ನಾನು ತುಂಬ ದಿನ ಆಗಿತ್ತು ರಜೆಗೆ ಊರಿಗೆ ಹೊಂಟೋಗ್ಬಿಟ್ಟಿದ್ದೆ, ವೀಡಿಯೋನೇ ಮಾಡೋಕ್ಕಾಗಲಿಲ್ಲ ಸ್ನೇಹಿತರೆ. ಇವತ್ತು ನಾನು ಹೋಗಿದ್ದೀನಿ, ತುಂಬ ಖುಷಿ ಆಯ್ತಾಯಿದೆ ನೋಡಿ. ಬೃಂದಾವನಕ್ಕೆ ತುಪ್ಪ ದೀಪ, ಬೆಲ್ಲ ದೀಪ ಎಲ್ಲ ಹಚ್ಚಿದ್ದಾರೆ ನೋಡಿ. ಎಲ್ಲ ನಾವು ಇಷ್ಟಾರ್ಥವನ್ನು ನೆರವೇರಿಸುವಂಥ ನಮ್ಮ ರಾಘವೇಂದ್ರ ಸ್ವಾಮಿ ಕೋಟಿ ಕೋಟಿ ನಮಸ್ಕಾರಗಳು ಸ್ನೇಹಿತರೆ. ನನಗಂತೂ ತುಂಬಾ ಖುಷಿಯಾಯಿತು ಸ್ನೇಹಿತರೆ, ತುಂಬಾ ಮಿಸ್ ಮಾಡ್ಕೊಬಿಟ್ಟಿದೆ. ಇವತ್ತು ಗುರುವಾರ ರಾಯರ ಸನ್ನಿಧಾನಕ್ಕೆ ಬಂದಿದ್ದೀನಿ ನೋಡಿ ಸ್ನೇಹಿತರೆ. ವೀಡಿಯೋನೇ ಮಾಡೋಕ್ಕಾಗ್ತಿಲ್ಲ ಗೊತ್ತಾ ನನಗೆ, ಅಷ್ಟು ಜನ ಸೇರಿದ್ದಾರೆ ನೋಡಿ. ಇವತ್ತು ಮಳೆ ಬೇರೆ ಬರ್ತಾಯಿದೆ, ಆದ್ರೂ ಜನಗಳು ನೋಡಿ ಸ್ನೇಹಿತರೆ, ಎಷ್ಟು ಜನ ಸೇರಿದ್ದಾರೆ. ರಾಘವೇಂದ್ರ ಸ್ವಾಮಿನ ಆಶೀರ್ವಾದ ಪಡೆಯೋಕ್ಕೆ ಎಲ್ಲರೂ ಜನ ಸೇರಿದ್ದಾರೆ. ಇವತ್ತಿನ ಅಲಂಕಾರವನ್ನು ನೋಡಿ ಕಣ್ ತುಂಬಿಸ್ಕೊಳ್ಳಿ, ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ನನಗೆ ವೀಡಿಯೋನ ಮಾಡೋಕ್ಕೆ ಸಾಧ್ಯನೇ ಆಯ್ತಾಯಿಲ್ಲ ಸ್ನೇಹಿತರೆ, ಅಷ್ಟೊಂದು ಜನ ಸೇರಿದ್ದಾರೆ ನೋಡಿ. ನನಗಂತೂ ತುಂಬಾ ಖುಷಿ ಆಯಿತು ಇವತ್ತಿನ ಅಲಂಕಾರ ನೋಡಿ, ಕಣ್ ತುಂಬಿಸ್ಕೊಳ್ಳಿ ಸ್ನೇಹಿತರೆ. ಇವರ ಆಶೀರ್ವಾದ ಎಲ್ಲರಿಗೂ ಸಿಗಲಿ. ನಮ್ಮ ರಾಘವೇಂದ್ರ ಸ್ವಾಮಿನ ನಂಬಿದವ್ರು ಯಾವತ್ತೂ ಕೈ ಬಿಡಲ್ಲ. ನಾವು ಏನೇನು ಬೇಡ್ತೀವೋ ಎಲ್ಲವನ್ನು ನೆರವೇರಿಸ್ತಾರೆ ನಮ್ಮ ರಾಘವೇಂದ್ರ ಸ್ವಾಮಿ. ಅಂದರೆ ನಂಗೆ ತುಂಬ ಅಂದರೆ ತುಂಬಾ ಇಷ್ಟ. ತುಂಬ ವರ್ಷದಿಂದ ನಾನು ನಂಬಿದ್ದೀನಿ. ನಂಗೆ ತುಂಬಾ ಹೇಳೋಕ್ಕಾಗದೇ ಇರೋಷ್ಟು ನನಗೆ ಸಹಾಯ ಮಾಡಿದ್ದಾರೆ ಸ್ನೇಹಿತರೆ. ನಾನಂತೂ ನನ್ನ ಉಸಿರು ಇರೋ ಗಂಟ ನಾನು ರಾಘವೇಂದ್ರ ಸ್ವಾಮಿನೇ ನಾನು ಪೂಜಿಸ್ತೀನಿ, ಆರಾಧಿಸ್ತೀನಿ. ನನಗಂತೂ ತುಂಬಾ ಖುಷಿ ಐತೆ. ಯಾವಾಗಲೂ ವಾರ ವಾರ ಸಮಯ ಸಿಕ್ಕಿದಾಗೆಲ್ಲ ನಮ್ಮ ರಾಘಪ್ಪನ ದರ್ಶನ ಮಾಡ್ಕೊಬರ್ತೀನಿ ಸ್ನೇಹಿತರೆ. ನನಗೇನೋ ಒಂಥರ ಖುಷಿ, ರಾಘವೇಂದ್ರ ಸ್ವಾಮಿ ಮಠಕ್ಕೆ ಹೋದರೆ ನೆಮ್ಮದಿ ಸಿಗುತ್ತೆ. ನನಗಂತೂ ತುಂಬಾ ಇಷ್ಟ ನೋಡಿ. ರಾಘವೇಂದ್ರ ಸ್ವಾಮಿನ ಆಶೀರ್ವಾದ ತಗೊಳ್ಳಿ, ಎಲ್ಲರಿಗೂ ಒಳ್ಳೇದು ಮಾಡಲಿ. ರಾಘವೇಂದ್ರ ಸ್ವಾಮಿಯವರ ಆಶೀರ್ವಾದ ನಿಮಗೆಲ್ಲರಿಗೂ ಸಿಗಲಿ ಅಂತ ಇವತ್ತಿನ ಎಲ್ಲರಿಗೂ ಬೇಡ್ಕೋತಾ ಇದ್ದೀನಿ ಸ್ನೇಹಿತರೆ. ನಮ್ಮ ಇಷ್ಟಾರ್ಥವನ್ನು ಕರುಣಿಸ್ತಾರೆ ನಮ್ಮ ರಾಘವೇಂದ್ರ ಸ್ವಾಮಿ. ಎಷ್ಟು ಜನ ಸೇರಿದ್ದಾರೆ ಅಂದರೆ ಹೇಳೋಕ್ಕೆ ಆಗಲ್ಲ, ಅಷ್ಟು ಜನ ಸೇರಿದ್ದಾರೆ ಸ್ನೇಹಿತರೆ. ತುಂಬಾ ರಶ್ ಇತ್ತು, ವೀಡಿಯೋನೇ ಮಾಡೋಕ್ಕೆ ಆಗಲಿಲ್ಲ ಸ್ನೇಹಿತರೆ. ಹಾಗೂ ಮುಂದೆ ಹೋಗಿ ವೀಡಿಯೋ ಮಾಡಿದ್ದೀನಿ ನೋಡಿ. ಎಲ್ಲಿ ನೋಡಿದ್ರು ಜನನೇ ನೋಡಿ. ರಾಘವೇಂದ್ರ ಸ್ವಾಮಿನ ಕಣ್ ತುಂಬಿಸ್ಕೊಳ್ಳಿ. ನಮ್ಮಪ್ಪ ರಾಘವೇಂದ್ರ ಸ್ವಾಮಿನ ಆಶೀರ್ವಾದ ಎಲ್ಲರಿಗೂ ಸಿಗಲಿ. ಏನೆಲ್ಲ ವೀಡಿಯೋ ಮಾಡ್ತಾಯಿದ್ದಾರೆ. ಇವತ್ತಿನ ಅಲಂಕಾರ ನೋಡಿ. ನಮ್ಗೆ ಎಷ್ಟೇ ನೋವು ಕಷ್ಟ ಏನೇ ಇರಲಿ, ಒಂದು 5 ನಿಮಿಷ ನಮಸ್ಕಾರ ಮಾಡಿದ್ರೆ ಎಲ್ಲ ಮನಸ್ಸು ಹಗುರ ಆಗಿ ಎಷ್ಟು ನೆಮ್ಮದಿ ಇರುತ್ತೆ ಗೊತ್ತಾ? ತುಂಬಾ ಖುಷಿಯಾಗುತ್ತೆ ಸ್ನೇಹಿತರೆ ನನಗೆ ಹೇಳ್ಕೊಳ್ಳೋಕ್ಕೆ. ನೀವು ಹೋಗಿ, ನಿಮಗೂ ರಾಘಪ್ಪ ಒಳ್ಳೇದು ಮಾಡಲಿ. ಖಂಡಿತ ನಮ್ಮ ಆಸೆಯನ್ನು ನೆರವೇರಿಸ್ತಾರೆ. ನಾನೇ ಸಾಕ್ಷಿ ಸ್ನೇಹಿತರೆ.
ನೋಡಿ, ನಮ್ಮ ರಾಘವೇಂದ್ರ ಸ್ವಾಮಿನ ಆಶೀರ್ವಾದ ತಗೊಳ್ಳಿ. ಕೋಟ್ಯಾಂತರ ಜನರು ಆ ರಾಘಪ್ಪನ ಆಶೀರ್ವಾದ ಸಿಗ್ತಾ ಇದೆ ಸ್ನೇಹಿತರೆ. ಮಂಗಳಾರತಿ ತಗೊಳ್ಳಿ. ಇವತ್ತಿನ ಅಲಂಕಾರ ನೋಡಿ ಕಣ್ ತುಂಬಿಸ್ಕೊಳ್ಳಿ. ವೀಡಿಯೋನೇ ಮಾಡೋಕ್ಕಾಗ್ತಿಲ್ಲ ಸ್ನೇಹಿತರೆ, ಅಷ್ಟು ಜನ. ನಮ್ಮಪ್ಪ ರಾಘವೇಂದ್ರ ಸ್ವಾಮಿ ಆಶೀರ್ವಾದ ಎಲ್ಲರಿಗೂ ಸಿಗಲಿ. ನಮ್ಮ ಇಷ್ಟಾರ್ಥವನ್ನು ಅವ್ರು ನೆರವೇರಿಸಲಿ. ಮನುಷ್ಯ ಅಂದರೆ ಎಲ್ಲರಿಗೂ ನೋವು ಇರುತ್ತೆ. ಸಮಸ್ಯೆಗಳನ್ನು ಹೂ ರೀತಿ ಬಗೆಹರಿಸ್ತಾರೆ ನಮ್ಮ ರಾಘಪ್ಪ. ನನಗಂತೂ ತುಂಬಾ ಖುಷಿ ಆಯ್ತು ನೋಡಿ. ತುಂಬಾ ಮುಂದೆ ಹೋಗಿ ವೀಡಿಯೋ ಮಾಡಿದ್ದೀನಿ. ನಮ್ಮ ರಾಘಪ್ಪನ ಆಶೀರ್ವಾದ ನಿಮಗೆ ಸಿಗಲಿ. ಅಲಂಕಾರ ನೋಡಿ ತುಂಬ ಚೆನ್ನಾಗಿ ಮಾಡಿ ಎಲ್ಲ ನೋಡಿ. ದೇವಸ್ಥಾನ ಹಿಂದ್ಗಡೆ ನೋಡಿ ಏನು ಜನ ಅಂತೀರ. ಪ್ರಸಾದನೂ ಸ್ವೀಕಾರ ಮಾಡ್ಬೋದು ಸ್ನೇಹಿತರೆ. ಗುರುವಾರ ರಾಘವೇಂದ್ರ ಮಠದಲ್ಲಿ ಪ್ರಸಾದನೂ ಇರುತ್ತೆ. ನೋಡಿ ಜನಗಳು ಎಷ್ಟು ಜನ ಬರ್ತಾ ಇದ್ದಾರೆ. ನಮ್ಮ ರಾಘವೇಂದ್ರ ಸ್ವಾಮಿ ಆಶೀರ್ವಾದ ತಗೋತಾ ಇದ್ದಾರೆ ನೋಡಿ. ತುಂಬಾ ಖುಷಿಯಾಗುತ್ತೆ ಇವತ್ತಿನ ಪ್ರಸಾದ ನೋಡಿ ಸ್ನೇಹಿತರೆ. ಎಲ್ಲರಿಗೂ ನಮಸ್ಕಾರ. Thank you for watching. Next ವೀಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್ ಸ್ನೇಹಿತರೆ, ವಂದನೆಗಳು.